ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ನಮ್ಮ ಭೂಮಿ ನಮ್ಮ ಭೂಮಿ
ನಮ್ಮ ಹಕ್ಕು, ನಮ್ಮ ಹಕ್ಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
हम खाना खा रहे बोल के बोल जाए ना तुमको, मेरा खाने की व्यवस्था मैं कर लेता हूँ। सिटी में आया, बड़ा सेठ था, उसके पास गया जाके, मैं नौकर रहने को आपका नाम सुन के आया हूँ, नौकर रहना चाहता हूँ। अरे भाई मेरे पास तो 100 लोग हैं, पूरा फिट हो गए, होगा तो मेरा काम हिसाब होगा, अब तुझे कैसा रख लो? नहीं नहीं सेठ, आपका नाम सुन के मैं आया, रख लो मुझे, मेरे पगार भी कुछ नहीं है। क्या है पगार तेरा बोल? आपके बाजू में बैठ के 2 टाइम का खाना और 1 टाइम का नाश्ता, उसमें आप जो बोलते हो सुनो। अरे अच्छा आदमी ये।
ಬೀದರ್ ಜಿಲ್ಲಾ, ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲಾ ರೈತ ಸಂಘ ಅಧ್ಯಕ್ಷ.
ಇವತ್ತಿನ ಹೋರಾಟದ ಮುಖ್ಯ ಉದ್ದೇಶ ಏನೆಂದರೆ, ಔರಾದ್ ತಾಲೂಕಿನಲ್ಲಿ ಡೊಂಗರಗಾಂವ್ ಅಂತ ಒಂದು ಹಳ್ಳಿ ಊರಿದೆ. ಆ ಡೊಂಗರ್ಗಾಂವದಲ್ಲಿ ಪವರ್ ಗ್ರೇಡ್ ಅಂತ ಒಂದು ವಿದ್ಯುತ್ ಘಟಕ ಕೂಡಿಸ್ತಾ ಇದ್ದಾರೆ. ಆ ಪವರ್ ಗ್ರೇಡ್ ವಿದ್ಯುತ್ ಘಟಕ ಏನದಂದ್ರೆ, ನಮ್ಮ ಎಲ್ಲ ಸಣ್ಣ ಸಣ್ಣ ರೈತರ ಹೊಲವನ್ನು ಒಂದು ನೂರಾರು ಎಕರೆ ಅಲ್ಲಿ ಖರೀದಿ ಮಾಡಿ ಕೂಡಿಸ್ಬೇಕಂತ ಕೇಂದ್ರ ಸರ್ಕಾರ ಇದಕ್ಕೆ ಏನದಂದ್ರೆ ಒತ್ತಾಯ ಮಾಡ್ತಾ ಇದೆ. ಅದರಿಂದ DC ಅವರು ಎಲ್ಲ ರೈತರಿಗೆ ನೋಟಿಸ್ ಕೊಟ್ಟಾರ, ನಿಮ್ಮ ಜಮೀನು ನಾವು ತೆಗೆದುಕೊಂಡು ಇಲ್ಲಿ ಏನದಂದ್ರೆ ನಾವು ಪವರ್ ಗ್ರೇಡ್ ಕೂಡಿಸ್ತಾ ಇದ್ದೆವು, ನೀವು ನಮಗೆ ಹೆಲ್ಪ್ ಮಾಡ್ಬೇಕಂತ ಹೇಳಿದ್ದಾರೆ. ಅದು ಒಳ್ಳೆ ರೀತಿ ಅದ. ಪವರ್ ಗ್ರೇಡ್ ಕೂಡ್ಸೋರು ಭಾಳ ಒಳ್ಳೆ, ನಮ್ಮ ರೈತರಿಗೆಲ್ಲ ಸವಲತ್ತು ಆಯ್ತದ. ಆದರೆ ಅಲ್ಲಿ ಏನದ ಅಂದ್ರೆ ಸಣ್ಣ ರೈತರು, ಅತಿ ಸಣ್ಣ ರೈತರು ಆ ವ್ಯವಸಾಯ ಮೇಲಿದ್ದಾರೆ. ಅವರು 2 ಎಕರೆ, 2.5 ಎಕರೆ, 3 ಎಕರೆ ಇದ್ದಂಥ ರೈತರು ಅವರು ಒಂದು ತಂದ ಮನೆಯಲ್ಲಿ ಆಕಳು ಎಮ್ಮೆ ಕಟ್ಟಿಕೊಂಡು ಅವ್ರು ಅದೇ ಹೊಲದಲ್ಲಿ ಹೋಗಿ ದಿವಸ ದುಡಿತಾ ಇದ್ದಾರ. ದುಡ್ದು ಅವ್ರು ಏನದಂದ್ರೆ ಅವ್ರ ಜೀವನ ನಡೆಸ್ತಾ ಇದ್ದಾರೆ. ಈಗ ಸರ್ಕಾರ ಅವ್ರ ಬಳಿ ಇದ್ದಂಥ ಜಮೀನ ಒಂದ್ ಎಳಕ ತೆಗೆದುಕೊಂಡ್ರಂದ್ರ ಆ ರೈತರು ಎಲ್ಲಿಗೆ ಹೋಗ್ಬೇಕು, ಯಾರು ಬಾಕಿಲ್ ಮುಂದೆ ಹೋಗಿ ನಿಂದಿರ್ಬೇಕು? ಅದರದಿಂದ ಎಲ್ಲ ರೈತರು ಏನದಂದ್ರೆ ಭಾಳ ಏನದ ಚಿಂತೆಯಲ್ಲಿ ಮೂಡಿದಾರ. ಅದಕ್ಕೆ ಅವರು ಒಂದು ಮೀಟಿಂಗ್ ತಗೊಂಡು ನಾವು ಈ ಜಮೀನು ಕೊಡಬಾರ್ದು ಸರ್ಕಾರಕ್ಕೆ, ಯಾಕೆಂದ್ರೆ ನಮ್ಮ ಔರಾದ್ ತಾಲೂಕದಲ್ಲಿ ಸಾವಿರಾರು ಎಕರೆ ಜಮೀನು ಏನದ ಸರ್ಕಾರದದ, ಅಲ್ಲಿ ಕೂಡಿಸ್ಲಿ. ನಮ್ಮ ಸಣ್ಣ ಸಣ್ಣ ರೈತರದ್ದು ಹೊಲ ಕಸ್ಕೊಂಡು ನಾವು ಬಾಳ್ಬೇಕೆಲ್ಲಿ, ನಾವು ಜೀವನ ಹೆಂಗೆ ಸಾಧಿಸ್ಬೇಕು? ಅದಕ್ಕೆ ನಾವು ಇವತ್ತು ಕೊಡಂಗಿಲ್ಲ ಅಂತಂದು ಅವ್ರ ರೈತರು ಎಲ್ಲ 75-80% ರೈತರು ಕೊಡಂಗಿಲ್ಲ ಅಂತಂದು ಅದ್ರ ಸಲುವಾಗಿ ಇದು ಇವತ್ತಿನ ಸ್ಟ್ರೈಕ್ ಇಟ್ಟಿದ್ದೆವು. ಅದರಲ್ಲದೆ ಸರ್ಕಾರ ಒಂದು 2013ರಲ್ಲಿ ಒಂದು ಆ್ಯಕ್ಟ್ ಪಾಸ್ ಮಾಡ್ಯಾದ. ಏನು ಆ್ಯಕ್ಟ್ ಅಂದ್ರೆ 75% ರೈತರು ಸರ್ಕಾರಕ್ಕೆ ಹೊಲ ಕೊಡಂಗಿಲ್ಲ ಅಂದ್ರೆ ಅದು ಸರ್ಕಾರ ಹೊಲ ಖರೀದಿ ಮಾಡಬಾರ್ದು, ಇದು ಕಾನೂನದ. ಆ ಕಾನೂನು ಪ್ರಕಾರ ತಾವು ಏನದಂದ್ರೆ ಇದಕ್ಕೆ ಏನದಂದ್ರೆ ಹೊಲ ಖರೀದಿ ಮಾಡಲ್ದಂಗೆ ತಾವು ಅದು ಕೈ ಬಿಡ್ಬೇಕಂತ ಈ ಇವತ್ತು ನಿಮ್ಮದು ಇದ್ರ ಮುಖಾಂತರ ನಾ ಹೇಳ್ತಾ ಇದ್ದೇನೆ. ಒಂದೇ ಮಾತ್ರ.
ಗುರುಗಳೇ.
ಅಂದ್ರ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡ್ತೇವೆ, ಬೀದರ್ ಬಂದ್ ಮಾಡ್ತೇವೆ, ಬೆಂಗಳೂರಿಗೆ ಹೋಗ್ತೇವೆ, ದಿಲ್ಲಿವರೆಗೆ ಹೋದ್ರು ನಾವು ಬಿಡಂಗಿಲ್ಲ. ನಮ್ಮ ಜಮೀನು ನಮಗೆ ಬೇಕಂತ ಇವತ್ತಿನ ನಾವು ಒಂದು ಸಣ್ಣ ಒಂದು ಏನಪ್ಪಾ ಅಂದ್ರೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ದಯಾನಂದ ಸ್ವಾಮಿ ಸಿರ್ಸಿ.